ನೀ ಎಂಥದ ಮರೆಯ ಅಣ್ಣ, ಹುಡುಗಿ ನೋಡೋದು ಅಂತ ಇಟ್ಕೊಂಡಿದ್ದ, ನೀ ನಾಳೆ ಬರ್ತೀನಿ ಅಂತ ಹೇಳ್ತೀಯಲ್ಲ. ಇವತ್ತೇ ಮನೆಗೆ ಬಂದಿದ್ರೆ ನಾಳೆ ಎಷ್ಟು ಚೆನ್ನಾಗಿ ಮಾಡಿ ರೆಡಿಯಾಗಿ ಹೋಗ್ಬೋದಿತ್ತು ಇಲ್ಲಿಂದನೇ, ಗೊತ್ತಾ? ನೀನೊಬ್ಬ ಮರೆ, ಹೇಳಿದ ಅರ್ಥನೇ ಆಗಲ್ಲ ನಿನಗೆ. ಅಪ್ಪಿಲ್ಲಿ ಎಷ್ಟು ಬೈತಾ ಇದ್ದಾರೆ ಗೊತ್ತಾ? ಪಾಪ ಅಮ್ಮ ಬೈಸ್ಕಿತಾ ಇದೆ ಅಲ್ಲಿ. ನೀ ಹೇಳ ಅದಕ್ಕೆ ಅವ್ನು ಬರಲ್ಲ ಅಂತ ಕೂತಾರೆ. ನೀನು ಮಾಡೋದು ಹಾಗೆ ಬಿಡು. ಇವತ್ತು ನೈಟ್ ಬಸ್ಸಿಗೆ ಬಂದು ನಾಳೆ ಬೆಳಗ್ಗಿನ ಜಾವ ಇಲ್ಲಿ ಇಳಿದಿದ್ರು ಸಾಕಾತಿತ್ತು. ನೀ ನೋಡಿದ್ರೆ ಬರೋದೇ 11 ಗಂಟೆ ಆಗ್ತದೆ ಅಂತೀಯ, ಹೋಗೋದೆಷ್ಟೊತ್ತಿಗೆ? ನೀನು ರೆಡಿಯಾಗೋದು ಬೇಡ, ಹಾಗೆ ಹೋತೀಯಾ ಬಸ್ ಇಳ್ದವ?
ಏ ಪಲ್ಲವಿ, ನೀನೊಬ್ಳು ಸುಮ್ಮನಿರೋ ಮರತಿ, ನನ್ನ ಕಷ್ಟ ನಂಗಾಗಿದೆ. ಈ ಅಪ್ಪಗೆ ಹೇಳಿದ್ರೆ ಅರ್ಥನೇ ಆಗಲ್ಲ. ಅವ್ರು ಹೇಳಿದ್ದೇ ಹಠ, ಆಗಲ್ಲ ಅಂದಕ್ಕೂ ಮತ್ತು ಅದನ್ನೇ ಹೇಳೋಕ್ಕೆ ಶುರು ಮಾಡ್ತಾರೆ. ಇಷ್ಟು ದಿವಸ ಅಪ್ಪ ಹೇಳ್ತಿದ್ರು, ಈಗ ನಿನ್ನೆ ಅಮ್ಮನೂ ಫೋನ್ ಮಾಡ್ಕೊಂಡು ಏನಳು, ನೀನು ಬರದೇ ಇದ್ದರೆ ಇಲ್ಲ ಹಂಗೆ ಹೇಳ್ತಾರೆ ಮರೆ, ಹಿಂಗೆ ಹೇಳ್ತಾರೆ, ನೀನು ಬಾ ಅಂತ. ಅದು ವಾರದ ಮಧ್ಯದಲ್ಲಿ ಇಟ್ಕೊಂಡ್ರೆ ಅಷ್ಟು ಬೇಗ ರಜೆ ಸಿಗ್ತದಾ? ನಾನು ಎಷ್ಟು ಬೈಸ್ಕೊಂಬೇಕಾತು ಗೊತ್ತಾ ಇಲ್ಲಿ? ಯಾವುದನ್ನೂ ಒಂದು ಆರಾಮಾಗಿ ಇದು ಮಾಡೋಕ್ಕೆ ಬಿಡಲ್ಲ. ಏನಷ್ಟು ಅರ್ಜೆಂಟ ನನಗಂತೂ ಗೊತ್ತಾಗಲ್ಲ. ಫೋಟೋ ನೋಡಿ ಹ್ಞೂ ಅಂತ ಹೇಳಿನಿ ನಾನು, ಈ ಕಾಟನೇ ಬೇಡ ಅತ್ಲಾಗ ಎಂಥದಾರೋ ಮಾಡ್ಕೊಂಡ್ಲಿ ಅಂತ. ನೋಡಿದ್ರೆ ಇಲ್ಲ, ನೋಡಲೇಬೇಕಂತೆ.
ಅಯ್ಯೋ ಮಾರಯ್ಯ, ನೀನು ಫೋಟೋ ನೋಡಿ ಒಪ್ಕೊಂಡ್ರಾತ? ಅವ್ರು ನಿನ್ನನ್ನು ನೋಡಿ ಒಪ್ಕೊಳೋದು ಬೇಡ. ಅವ್ರ ಕಡೆಯವರೆಲ್ಲ ಹೇಳಿದ್ರಂತೆ ಹುಡುಗನ್ ನಾವೇ ನೋಡ್ಬೇಕು ಅಂತ, ಅದಕ್ಕೆ ಅಪ್ಪನು ಮಾತು ಕೊಟ್ಟು ಬಂದಾರೆ. ಅಯ್ಯೋ ದೇವ್ರೆ, ನಂಗಂತೂ ಅಮ್ಮ ಅಳ್ತು ಅಂತ ಹೇಳಿದ್ರೆ ಅದ್ರ ಕತೆ ಇಲ್ಲಿ ನೋಡ್ಬೇಕು ನೀನು, ಎಷ್ಟು ಬೈಸ್ಕಿತಾ ಇದೆ ಅಪ್ಪನ ಹತ್ರ ಗೊತ್ತಾ? ನಾನು ಬಂದಲ್ಲಿಂದ ನೋಡ್ತಿದ್ದೀನಲ್ಲ, ಈಗಷ್ಟೇ ಪೇಟೆಯಿಂದ ಬಂದರೆ ನೀ ಬರಲ್ಲ ಅಂತ ಗೊತ್ತಾಗ್ಯದಲ್ಲ, ಮತ್ತೆ ಬೈಯಕ್ಕೆ ಶುರು ಮಾಡ್ಯಾರೆ.
ಅಲ್ಲ, ಅದು ಯಾರದ ಆಫೀಸಲ್ಲಿ ಹಂಗಾರೆ ಇಂಥ ಒಂದು ಇದಕ್ಕೆ ರಜೆ ಕೊಡಲ್ಲ ಅಂತ ಆದರೆ ಮನ್ಸಾಗ ಇನ್ನೆಂತ ಕೆಲಸ ಎಂತಕ್ಕೆ? ಒಂದು ಮದುವೆ ಹಬ್ಬ ಅನ್ನೋದಾದ್ರೆ ಈಗ ಮದುವೆ ವಯಸ್ಸಿನ ಹುಡುಗ ಅಂತ ಗೊತ್ತ, ಹೆಣ್ಣೋಡ ಶಾಸ್ತ್ರ ಅಂದರೆ ಅಲ್ಲಿಗೊಂದು ಕಳಿಸ್ಬೇಕು ಅಂತ ಗೊತ್ತಾಗಲ್ಲ ಅವರಿಗೆ. ಕಳಿಸ್ತಾರಪ್ಪ, ಅವರೇನು ಮನೆ ಮಕ್ಕಳು ಸಂಸಾರ ಕಂಡರಲ್ಲ, ಇವ್ ಕೇಳಲ್ಲ. ಈಗ ಅಳಕ್ ಮನ್ಸು ಮಾಡಿ ಮಾಡಿ ಹಂಗೋ ಹಿಂಗೋ ಅವ್ರು ಬೇಡ ಅಂತ ಬಿಟ್ಟು ಹೋಗಲಿ ಅಂತ ಏನು ನೀನೇ ಹೇಳ್ಕೊಟ್ಟಿಯೇನ ಏನೋ ನಿನ್ನ ಸ್ನೇಹಿತಗಾತಿ ಮಗಳನ್ನ ತಂದ್ಕೋಬೇಕು ಅಂತ ಆಗ್ಯದಲ್ಲ, ಅದಕ್ಕೆ ನಿನ್ನ ಇದೆಲ್ಲ ಮತ್ತಿನ್ನೇನಲ್ಲ. ಇಲ್ದಿದ್ರೆ ಹೇಳೇನೆ ಮೊನ್ನೆ ಬರ್ತೀನಿ ನಾನು ಅಂಥೇಳಿ ಇವತ್ತು ಇಷ್ಟೊತ್ತಾದರೂ ಪತ್ತಿಕ್ಕಿಲ್ಲ ಅಂತ ಹೇಳಿದ್ರೆ ಇನ್ನು ಬರೋದೆಷ್ಟೊತ್ತಿಗೆ? ನಾಳೆ 11 ಗಂಟೆಗೆ ಬಂದು ನಾವು ಹೊರಟು ಹೋಗೋದೆಷ್ಟೊತ್ತಿಗೆ? ಏನು ರಾವ್ ಕಾಲದಲ್ಲಿ ನೋಡೋದಾ?
ನೋಡಿ, ಈ ಗಾಡಿಗೆ ಮಂಡೆ ಜಪ್ಗಿಂದ ನಿಮ್ಮ ಕಾಲಡಿನೇ ಪಿರಾಣ ಕೊಟ್ಟೆ ನಾನೀಗ. ಇದೇ ಥರ ನೀವು ಮಾತಾಡ್ತಿದ್ರೆ ಅಟ್ರೀತಿ ಹೇಳಿನಿ ಬರ್ಬೇಕಂತೆ ಬರ್ಬೇಕಂತೆ ಅಂತೇಳಿ ನಿಮ್ಮ ಕಿವಿಯನ್ನು ಹೋಗಿದ್ವಾ? ನಿಮ್ಮ ಇದ್ರನ್ನೇ ಫೋನ್ ಮಾಡಿ ಹೇಳಿದ್ದಲ್ಲ ನಾನು, ಬರ್ತೀನಿ ಅಂದಾನೆ. ಅನಿವಾರ್ಯ ಆಗಿದ್ದಕ್ಕೆ ಏನು ಮಾಡ್ತಾನೆ? ಈಗ ಸುಮಾರೆಲ್ಲ ಕೆಲಸ ಅದೇ ರೂಮಲ್ಲಿ ಕೂತ್ಕೊಂಡು ಆ ಕೆಲಸ ಎಲ್ಲ ಮುಗಿಸಿ ಪುರೇಸೆ ಬರಬೇಕು ನಾನು, ಇಲ್ಲದಿದ್ರೆ ಬರೋಕ್ಕಾಗಲ್ಲ. ನಾನು ರಾತ್ರಿ ಬೆಳಗ್ಗೆ ಕೆಲಸ ಮಾಡಿ ಬೆಳಗಿನ ಜಾವ ಹೊರಟು ಬರ್ತೀನಿ ಅಂತ ಹೇಳ್ತಾ ಇದ್ದಾನವ. ಏನು ಬರಲ್ಲ ಅಂತ ಹೇಳದ್ನ? ಬರೋದೇ ಇಲ್ಲ ಅಂತ ಏನಾರು ಹೇಳದ್ನ ಅವ? ಅದಲ್ಲದೆ ಏನು ಒಪ್ಪಿಗೆ ಇಲ್ಲ ಅನ್ನೋದಾದರೆ ಫೋಟೋ ನೋಡೇ ಹೇಳೇನೆ, ನೀವೇನು ಮಾತುಕತೆ ಬೇಕಾದ್ರೆ ಮಾಡಿ, ನಾನೇನು ಹುಡುಗಿ ನೋಡಕ್ಕೆ ಬರಲ್ಲ, ಫೋಟೋನೇ ನೋಡೇನಿ ಸಾಕು ಅಂದಾನೆ. ಇದಕ್ಕಿಂತ ಹೆಚ್ಚು ಈಗಿನ ಕಾಲದಲ್ಲಿ ಯಾವ ಗಂಡು ಮಕ್ಳು ಹೇಳ್ತಾರೆ ನೋಡೋಣ. ಎಲ್ಲ ಅಪ್ಪ ಅಮ್ಮನ ಮಾತೇ ಕೇಳಲ್ಲ, ಅವ್ ಹೇಳಿದ್ದೆ ಆಗ್ಬೇಕು ಅಂತಾರೆ. ಇಷ್ಟೊಂದು ಬಗ್ಗೆ ಮಾಡಿದ್ರು ಮತ್ತೆ ನಿಮ್ಮ ಕೈ ಬೈಕೊಳ. ಅದು ಅವನು ಬರ್ದೇ ಇದ್ದಕ್ಕೆ ನಾನೆಂತ ಕೇಳ್ಕೊಡ್ತೀನಿ ರೀ, ಬರಬೇಡ ಅಂತ ಹೇಳಿ. ನಾ ಇದ್ದಿದ್ದೆ ಒಂದು ಹೆಚ್ಚಾಗ್ಯದ ನಿಮ್ಗಲ್ಲ.
ಅಲ್ಲ, ಗ್ವಾಡಿಗೆ ಮಂಡೆ ಜಪ್ಪಿದ್ರೆ ನನ್ನ ಕಾಲಡಿ ಪ್ರಾಣ ಹೋಗೋದು ಹೆಂಗದ? ಗ್ವಾಡಿ ಇಲ್ಲೇ ಹೋಗ್ತದೆ, ಮಾತಾಡ್ತದೆ. ಇದಕ್ಕೆ ಇದಕ್ಕೆ ಇಷ್ಟೆಲ್ಲ ಗೋಳಾಟ ಮಾಡ್ತಿದ್ದೀನಿ ನಾನು. ಅಪ್ಪಂತ ಮಾತಾಡೋಕ್ಕಾಗಲ್ಲ ಮನೆ ಒಳಗೆ. ಈಗ ಪಲ್ಲವಿನೊಂದು ಫೋನ್ ಮಾಡೋಕ್ಕೆ ಹೇಳು ನೋಡೋಣ, ಏನು ಎತ್ತ ಅಂತ ಅಂದ ಕೇಳಕ್ಕಾರ ಆತದೆ. ಬಟ್ಟೆ ಬರೀ ಯಾವ ಎತ್ತ ಎಲ್ಲ ಒಂಚೂರು ಸಮ್ ಮಾಡಿ ಇಡೋಕ್ಕೆ ಹೇಳು ಇಲ್ಲಿ. ಹುಡುಗಿ ಕಡೆಯವ್ರು ಒಬ್ರೊಬ್ರು ಹೆಂಗದಾರೆ ಭಾಳ. ಹುಡುಗಿ ತಾಯಿ ಬಳಗಂತೂ ಭಾಳ ಇದಂತೆ. ಎಲ್ಲ ಅಕ್ಕ ತಂಗದಿಕ್ಲ ಮಕ್ಕಳೆಲ್ಲ ಬರ್ತಾರಿರ್ಬೇಕು ನಾಳೆ ನೋಡೋಕ್ಕೆ, ಹುಡುಗನ ನೋಡೋಕ್ಕೆ. ಅಂದ್ರೆ ನಣ್ಕಟ್ಟು ಸುದ್ದಾಗ ಹುಡುಗಿ ಚೆನ್ನಾಗದಿಯಲ್ಲ, ಜೋಡಿ ಹೆಂಗಾಗ್ತದೆ ಅಂತ ನೋಡ್ಬೇಕಲ್ಲ. ನಮ್ಮ ಮನೆಯಾಗಿದ್ದಕ್ಕೆ ಕೊಡೋದೆಲ್ಲ ಕಡೆ ಕೇಳ್ಯಾರಲ್ಲ, ಹಿಂಗೆ ನಾವು ಮನೆ ಸಂಸಾರ ಮಾಡಿದ್ನು ಎಲ್ಲ ಹೇಳ್ಯಾರೆ. ಪಲ್ಲವಿನ ಕೊಟ್ಟಿದ್ದು ಅನ್ನೋ ಕಡೆ ಕೊಟ್ಟಿದ್ದು ಅಂತ ಗೊತ್ತಾಗಿದೆ. ಹುಡುಗನ ಮೇಲೂ ಭಾಳ ಒಂದು ಕಯಸ್ಸು ಆಗ್ಯದ ಅವರಿಗೆ, ಮಾತಾಡೋದ್ರಲ್ಲೇ ಗೊತ್ತಾಗ್ತದೆ. ಹುಡುಗ ಒಳ್ಳೆ ಮಾನದೊಂದು ತಲೆಗೆ ಬಂದದಲ್ಲ, ಚೆನ್ನಾಗೂ ಅದಾನೆ ಅಂತ ಎಲ್ಲ ಹೇಳ್ಯಾರೆ ಅಂತ ಹೇಳ್ತಿದ್ರು. ನಾನು ಹೇಳಿದ್ದೆ. ಅದಕ್ಕೆ ಈಗ ಈಗ ಬಂದಿದ್ರೆ, ಹಿಂದೆ ಬಂದಿದ್ದರೆ ಕತ್ಲಿಗೆಲ್ಲ ಕೂತ್ಕೊಂಡು ಮಾತಾಡಿ ಏನೇನು ಯಾರ್ಯಾರ ಹತ್ರ ಹೆಂಗೆ ಹೆಂಗೆ ಮಾತಾಡ್ಬೇಕು ಅಂತ ಒಂದು ಹೇಳ್ಬೋದಿತ್ತು. ಏನು ಸಣ್ಣ ಜನನ ಅವರೆಲ್ಲ, ಎಷ್ಟು ದೊಡ್ಡ ಜನಗಳ ಸಂಬಂಧ ಬಂದಿದ್ದೇ ನಮ್ಮ ಪುಣ್ಯ ಅಂತ. ಯಾರು ಅಪ್ಪ ಎಂಥದ್ದು ಮಾತಾಡ್ದಂಗೆ ಆತಾದಿಯಲ್ಲ, ನನಗೆ ಬೈತಾ ಇದಾರ ಹೆಂಗೆ ಮಾರತಿ? ಅಯ್ಯೋ ದೇವರೇ, ಒಂಚೂರು ಹೇಳು. ಬೆಳಗ್ಗೆ 10:30 11 ಗಂಟೆ ಅನ್ನೋಷ್ಟೊತ್ತಿಗೆ ಅಲ್ಲಿ ಇರ್ತಾನಂತೆ ಅಂತ ಹೇಳು ಮಾರತಿ.
ಬೈತಾ ಅದಾರ ಹೆಂಗೆ ಅಂದ್ರೆ ಗುಮಾನಿ. ನಿಂಗಷ್ಟೇ ಅಲ್ಲ, ಅಮ್ಮನ್ನು ಸೇರಿಸಿ ಬೈತಾ ಇದಾರೆ ಗೊತ್ತಾ? ಅಯ್ಯೋ ಮಾರಾಯ, ಈಗ ಬಂದು ನಂಗೂ ಏನಾರು ಹೇಳಕ್ಕೆ ಶುರು ಮಾಡ್ತಾರೆ. ನಾನು ಎಂತ ಹೇಳಿ, ಬೆಳಿಗ್ಗೆ 10:30ಗೆ ಬರ್ತಾನೆ ಅಂತ ಹೇಳ್ತೀನಿ ಆತ. ನಾ ಬೇರೆ ಏನೋ ಮಾತಾಡ್ಬೇಕು ನಿನ್ನ ಹತ್ರ ಅಂದ್ಕೊಂಡಿದ್ದೆ, ನೋಡಿದ್ರೆ ಅಷ್ಟೊತ್ತಿಗೆ ಅಪ್ಪ ಬಂದರು ಮಾರಾಯ. ಅಲ್ಲ, ನಿಂಗೆ ನಿಜವಾಗ್ಲೂ ಹುಡುಗಿ ಇಷ್ಟ ಆಗ್ಯದಲ್ಲ ಅಣ್ಣ?
ಅಯ್ಯೋ, ಇಷ್ಟನೋ ಕಷ್ಟನೋ ಮಾರತಿ, ಈ ಅಪ್ಪನ ಕಾಟ ತಪ್ಸ್ಕೊಂಡ್ರೆ ಸಾಕಾಗ್ಯದ ನಂಗೆ. ಹುಡುಗಿ ನೋಡೋಕೆ ಚೆನ್ನಾಗೇ ಅದೆಯಪ್ಪ ಫೋಟೋದಲ್ಲಿ, ಇನ್ನು ನಿಜ ನೋಡೋಕೆ ಹೆಂಗದೆಯೋ ನಂಗೆ ಗೊತ್ತಿಲ್ಲ. ನಾಳೆ ನೋಡ್ತೀವಲ್ಲ, ಗೊತ್ತಾಗ್ತದೆ ಬಿಡು.
ಯಾರೇ ಪಲ್ಲವಿ? ಯಾರು ನಿನ್ನ ಗಂಡನ ಹತ್ರ ಮಾತಾಡ್ತಿದ್ದೀಯೇನೆ? ಒಂಚೂರು ಫೋನ್ ಕಟ್ ಮಾಡು ಮಾರತಿ, ಕಡೆಗೆ ಮಾಡ್ತೀನಿ ಅಂತ ಹೇಳ. ಇವನಿಗೆ ನಿನ್ನ ಅಣ್ಣಗೊಂದು ಫೋನ್ ಮಾಡ ನೋಡೋಣ, ಎಷ್ಟೊತ್ತಿಗೆ ಬರ್ತಾನೆ ಏನು ಎತ್ತ ಅಂತ ಒಂಚೂರು ಹೇಳಕ್ಕೆ ಹೇಳು ಮಾರತಿ. ಫೋನ್ ಮಾಡಿ ತಗೊಂಡೋಗಿ ನಿನ್ನ ಅಪ್ಪನ ಕೈಯಲ್ಲೇ ಕೊಡು, ಅವ್ರ ಅಪ್ಪ ಮಗನೇ ಮಾತಾಡ್ಕೊಂಡ್ಲಿ. ಅಣ್ಣ ಕೇಳಿಸ್ತದೆ ಅಲ್ಲ? ಕೇಳಿಸ್ತದೆ ಅಲ್ಲ? ನಾನು ತೊಗೊಂಡೋಗಿ ಅಪ್ಪಗೆ ಕೊಡ್ತೀನಿ, ನೀನೇ ಹೇಳ್ಬಿಡಪ್ಪ ಅಪ್ಪನ ಹತ್ರ. ಅಮ್ಮ ಹೇಳೋದು ಒಂದಕ್ಕೆ ಸರಿನೇಯ, ನಾವು ಹೇಳಿದ್ರೆ ನಮ್ಮ ಹತ್ರ 108 ಕ್ವಶನ್ ಕೇಳ್ತಾರೆ, ಏನು ಹೇಳ್ಬೇಕಂತಾನೆ ಗೊತ್ತಾಗಲ್ಲ.
ಏ ಪಲ್ಲವಿ,
ಪಲ್ಲವಿ ಬೇಡ ಅಂತ ನೀ ಹೇಳೋದೇ ಬೇಡ, ನಾನು ತೊಗೊಂಡೋಗಿ ಕೊಡ್ತೀನಿ ಅಷ್ಟೇ. ಕಟ್ಗಿಟ್ಟು ಮಾಡಬೇಡ, ಮತ್ತೆ ಮಾಡಕ್ಕೆ ಹೇಳ್ತಾರವರು ಮಾಡ್ತೀನಿ, ಸುಮ್ಮನೆ ಅದಕ್ಕೊಂದು ಬೈಸ್ಕಿತಿ ಕಡೆಗೆ. ಅಪ್ಪ ಅಣ್ಣ ಲೈನಲ್ಲಿ ಅದಾನೆ, ಎಂತ ಹೇಳಬೇಕಿತ್ತಾ? ಕೊಟ್ಟೆ ಕೊಟ್ಟೆ ಅಣ್ಣ, ಒಂದು ನಿಮಿಷ.
ಎಂತ ಈಗ ನಾನೊಂದು ಹೇಳೋದೊಂದು ಎಂತ ಅದೇ, ನಾಳೆ ಸ್ವಲ್ಪ ಹೊತ್ತೊಂಡ್ಕೆ ಬರೋಕೆ ಹೇಳು. ಬಟ್ಟೆ ಬರೀ ಯಾವ ಅಂತ ಕೇಳ್ಕೆ ನೀನು. ಏನು ನಂಗೆ ಗೊತ್ತಾತದ ಈಗಿನ ಕಾಲದವರೆಲ್ಲ ಹೆಂಗೆ ಹಾಕ್ತಾರೆ ಏನು ಎತ್ತ ಅಂತ? ಅಲ್ಲಿಂದನೇ ಘನ ಬಟ್ಟೆ ಹಾಕಿ ಬರ್ತಾನ ಅಲ್ಲ ಇಲ್ಲಿ ಅಂತ ರೆಡಿ ಮಾಡಿ ಇಡ್ಬೇಕ ಅಂತ ಕೇಳ. ಅದನ್ನೇ ಕೇಳಕ್ಕೆ ಹೇಳಿದ್ದೀನಿ ನಮ್ಮನ ಹತ್ರ. ಅಷ್ಟು ಬಂದು ಹೇಳೋಕ್ಕಾಗ್ಲಂತ ನಿನ್ನ ಹತ್ರ? ನಾನೊಂದೇ ಅಂತ ಮಾತಾಡೋದು, ನೀನೇ ಕೇಳಿ ಹೇಳ. ಬಟ್ಟೆ ಬರೀ ಎಲ್ಲ ಒಂಚೂರು ಸಮ್ ಮಾಡಿಡು. ಇದು ಸರ ಉಂಗುರ ಎಲ್ಲ ಎಲ್ಲಿ ಇಲ್ಲೇ ಅದವ, ಅಲ್ಲಿಗೆ ತಗೊಂಡು ಹೋಗೇನೆ ಮತ್ತು ಅವನ್ನ ಅಲ್ಲಿ ರೂಮಲ್ಲಿ ಇಟ್ಟು ಬರೋದು ಬೇಡ, ಸ್ವಲ್ಪ ಹಾಕಿ ಬರ್ಬೇಕಂತೆ ಅನ್ನ.
ಅಣ್ಣ ಕೇಳಿಸ್ತಲ್ಲ, ನಾ ಮತ್ತೊಂದು ಸತಿ ಹೇಳೋದೇನು ಬೇಡಲ್ಲ. ಏನು ಮಾಡ್ತೀಯ? ಬಟ್ಟೆ ಅಲ್ಲಿಂದನೇ ಹಾಕು ಬತ್ತೀಯಾ, ಇಲ್ಲಿ ರೆಡಿ ಮಾಡಿ ಇಡ್ಬೇಕಾ?
ಏ ನೀನೊಬ್ಳು ಸುಮ್ಮನಿರೇ ಮಾರತಿ, ಯಾವ್ದಾರು ಒಂದು ಜೊತೆ ರೆಡಿ ಮಾಡಿಡು. ಅಲ್ಲಿ ಅಲ್ಲಿ ಯಾವ ಅದಾವೆ ನೋಡಿ, ನಂಗೆ ಸರಿ ನೆನಪಿಲ್ಲ. ಯಾವುದೋ ಒಂದು ಹಾಕು ಬರ್ತೀನಿ ಇಲ್ಲಿ, ಆಮೇಲೆ ಯಾವ್ದು ಚೆನ್ನಾಗದೆ ಅಂತ ಡಿಸೈಡ್ ಮಾಡಿದ್ರಾತು. ಸರಿ, ನಾ ಫೋನ್ ಇಡ್ಲಾ?